ಬನ್ನಿ, ಬಸವ ತತ್ವದಿಂದ ಸ್ವಾವಲಂಬಿ ಗ್ರಾಮಗಳನ್ನು ನಿರ್ಮಿಸಲು ಒಂದಾಗೋಣ. ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ಧೇಶ್ವರ ಸ್ವಾಮೀಜಿಯವರ 3ನೇ ಪುಣ್ಯಸ್ಮರಣೆಯ ಅಂಗವಾಗಿ ನಂದಿ ಕೂಗು ಅಭಿಯಾನದ ಅಡಿಯಲ್ಲಿ ಕನಿಷ್ಠ 330 ಜೋಡೆತ್ತಿನ ಬಂಡಿಗಳ ಸಮಾವೇಶ ಹಾಗೂ ಬಸವ ತತ್ವದಿಂದ ಸ್ವಾವಲಂಬಿ ಗ್ರಾಮಗಳನ್ನು ನಿರ್ಮಿಸುವ ಕುರಿತು ವೈಜ್ಞಾನಿಕ ಚಿಂತನೆ ಕಾರ್ಯಕ್ರಮ ಜರುಗಲಿದೆ. ಪೂಜ್ಯ ಶ್ರೀ ಸಿದ್ಧೇಶ್ವರ ಸ್ವಾಮೀಜಿಯವರ ಜನ್ಮಸ್ಥಳವಾದ ಬಿಜ್ಜರಗಿ ಗ್ರಾಮದ ಶ್ರೀ ಸನ್ಯಾಸಪ್ಪನ ಮಠದಲ್ಲಿ ಜರುಗುವುದು. ವೈಕುಂಠ ಏಕಾದಶಿಯ ದಿನವಾದ 30ನೇ ಡಿಸೆಂಬರ್ 2025ರ ಮಂಗಳವಾರ ಮುಂಜಾನೆ 10 ಗಂಟೆಗೆ ಕಾರ್ಯಕ್ರಮ ಜರುಗುವುದು. ಎಲ್ಲರಿಗೂ ಆದರದ ಸ್ವಾಗತ. ಜೋಡೆತ್ತಿನ ಕೃಷಿಕರಿಗೆ ಪ್ರತಿ ತಿಂಗಳು ಪ್ರೋತ್ಸಾಹ ಧನ ನೀಡುವ ಯೋಜನೆ ಜಾರಿಗೆ ತರುವ ಕುರಿತು ಹಾಗೂ ಬಸವತತ್ವದಿಂದ ಸ್ವಾವಲಂಬಿ ಗ್ರಾಮಗಳನ್ನು ನಿರ್ಮಿಸುವ ಮಾರ್ಗೋಪಾಯದ ಕುರಿತು ಮಾಹಿತಿ ಪಡೆಯಲು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ.
ಎಲ್ರಿಗೂ ನಮಸ್ಕಾರ. ಒಂದು ಹಳೆಯ ಪ್ರಾಚೀನ ತತ್ವವನ್ನಿಟ್ಕೊಂಡು ನಮ್ಮ ಹಳ್ಳಿಗಳನ್ನ ಸ್ವಾವಲಂಬಿ ಮಾಡೋದು ಹೇಗೆ ಅನ್ನೋದರ ಬಗ್ಗೆ ಒಂದು ವೈಜ್ಞಾನಿಕ ಚಿಂತನೆಯನ್ನ ಇವತ್ತು ನೋಡೋಣ. ಇದು ಸುಮ್ಮನೆ ಒಂದು ಇತಿಹಾಸದ ಪಾಠ ಅನ್ಕೋಬೇಡಿ, ನಮ್ಮ ಮುಂದಿನ ದಿನಗಳಿಗೆ, ಅಂದರೆ ನಮ್ಮ ಭವಿಷ್ಯಕ್ಕೆ ಇದು ದಾರಿ ತೋರಿಸಬಲ್ಲ ಒಂದು ಅದ್ಭುತ ಮಾಡೆಲ್ ಆಗ್ಬೋದು. ಸರಿ, ಹಾಗಾದ್ರೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ ಅಲ್ವಾ? ನಮ್ಮೆಲ್ಲರ ಮುಂದಿರೋ ಒಂದು ದೊಡ್ಡ ಪ್ರಶ್ನೆ ಅಂದ್ರೆ, ಒಂದು ಹಳ್ಳಿ ಹೊರಗಿನ ಪ್ರಪಂಚದ ಸಹಾಯ ಇಲ್ಲದೆ ಸಂಪೂರ್ಣವಾಗಿ ತನ್ನ ಕಾಲ ಮೇಲೆ ತಾನು ನಿಲ್ಲೋದು ಅದು ನಿಜವಾಗ್ಲೂ ಸಾಧ್ಯನಾ? ಹೇಗೆ ಸಾಧ್ಯ? ಇವತ್ತಿನ ನಮ್ಮ ಇಡೀ ಚರ್ಚೆ ಇದೇ ಪ್ರಶ್ನೆ ಸುತ್ತ ಸುತ್ತುತ್ತೆ. ಈ ಒಂದು ದೊಡ್ಡ ಪ್ರಶ್ನೆಗೆ ಉತ್ತರ ನಮ್ಮದೇ ಆದ ಒಂದು ಅದ್ಭುತವಾದ ತತ್ವದಲ್ಲಿ ಅಡಗಿದೆ. ಅದೇ ಬಸವತತ್ವ. ಅಂದ್ರೆ ಏನಿದು? ತುಂಬಾ ಸಿಂಪಲ್. ಜೋಡೆತ್ತನ್ ಬಳಸೋ ರೈತರು ತಮ್ಮ ಕಾಯಕದ ಮೂಲಕ ಪಂಚಮಹಾಭೂತಗಳು ಅಂದ್ರೆ ನೆಲ, ಜಲ, ವಾಯು ಇವೆಲ್ಲವನ್ನ ಜೀವಂತವಾಗಿಡ್ತಾರೆ. ಹಾಗೆ ದಾಸೋಹ ಅನ್ನೋ ಸಂಸ್ಕೃತಿಯಿಂದ ಇಡೀ ಸಮುದಾಯವನ್ನೇ ಗಟ್ಟಿ ಮಾಡ್ತಾರೆ. ನೋಡಿ, ಇದು ಬರೀ ವ್ಯವಸಾಯ ಅಲ್ಲ, ಇದೊಂದು ಕಂಪ್ಲೀಟ್ ಲೈಫ್ ಸ್ಟೈಲ್. ಹಾಗಾದ್ರೆ ಈ ಪರಿಹಾರವನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಾವು ಈ ಬಸವ ತತ್ವ ಅಂದ್ರೆ ಏನು, ಅದರ ಆಳ ಎಷ್ಟು ಅಂತ ತಿಳ್ಕೋಬೇಕಾಗುತ್ತೆ. ಇದರ ಅಡಿಪಾಯ ಏನು, ನಮ್ಮ ಪರಂಪರೆಯಲ್ಲಿ ಇದು ಹೇಗೆ ಬೆರೆತು ಹೋಗಿದೆ, ಬನ್ನಿ ನೋಡೋಣ.
ವಿಶ್ವಗುರು ಬಸವಣ್ಣನವರ ಒಂದು ವಚನ ಇದೆ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿ ಬದುಕಿಸಯ್ಯ. ಅಬ್ಬಾ, ಎಂಥ ಮಾತಲ್ವಾ! ಇದರ ಅರ್ಥ, ಯಾರು ವ್ಯವಸಾಯ ಮಾಡ್ತಾರೋ ಆ ಭಕ್ತನ ಪಾದವೇ ನಮಗೆ ದಾರಿ, ಅದನ್ನ ತೋರಿಸಿ ನಮ್ಮನ್ನ ಬದುಕಿಸುವು ಅಂತ. ಈ ಒಂದೇ ಸಾಲಲ್ಲಿ ಕೃಷಿಗೆ, ರೈತನಿಗೆ ಎಂಥ ದೈವಿಕ ಸ್ಥಾನ ಕೊಟ್ಟಿದ್ದಾರೆ ನೋಡಿ. ಸಮಾಜದ ಗುರುಗಳು ಉಳಿಬೇಕು ಅಂದ್ರೆ ಜೋಡೆ ಎತ್ತಿನ ರೈತರು ಇರ್ಲೇಬೇಕು ಅನ್ನೋದು ಅವರ ದೃಢವಾದ ನಿಲುವಾಗಿತ್ತು.
ಅಂದಹಾಗೆ ಈ ತತ್ವ ಬರೀ ಮಾತಿಗಷ್ಟೇ ಸೀಮಿತ ಆಗ್ಲಿಲ್ಲ. ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು, ಹೀಗೆ ದಕ್ಷಿಣ ಭಾರತವನ್ನಾಳಿದ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ನೂರಾರು ವರ್ಷಗಳ ಕಾಲ ಇದೇ ಬಸವ ತತ್ವವನ್ನೇ ಅಡಿಪಾಯವಾಗಿಟ್ಕೊಂಡು ಸಮೃದ್ಧವಾದ ಸಮಾಜಗಳನ್ನು ಕಟ್ಟಿದ್ವು. ಅಂದ್ರೆ ಇದು ಇತಿಹಾಸದಲ್ಲಿ ಈಗಾಗ್ಲೇ ಪ್ರೂವ್ ಆಗಿರುವಂತಹ ಒಂದು ಸಕ್ಸಸ್ಫುಲ್ ಮಾಡೆಲ್. ಈ ಇಡೀ ಪರಂಪರೆಯ ಪ್ರತೀಕ, ಸಿಂಬಲ್ ಯಾವುದು ಗೊತ್ತಾ? ಅದುವೇ ನಂದಿ. ನಾವು ಸಾವಿರಾರು ದೇವಸ್ಥಾನಗಳಲ್ಲಿ ನೋಡ್ತೀವಿ, ಶಿವಲಿಂಗದ ಮುಂದೆ ನಂದಿ ಇರುತ್ತೆ. ಯಾಕೆ? ಯಾಕಂದ್ರೆ ನಂದಿ ಅನ್ನೋದು ರೈತನ ಸಂಕೇತ. ಅದು ನಮ್ಮ ದೇಶದ ಎಲ್ಲಾ ರೈತರನ್ನ ಒಂದು ಮಾಡುವ ಭಾವೈಕ್ಯತೆಯ ಚಿಹ್ನೆ. ಅಷ್ಟೇ ಅಲ್ಲ, ಗುರುಶಿಷ್ಯ ಪರಂಪರೆಯ ಒಂದು ಮುಖ್ಯ ಕೊಂಡಿಯೂ ಹೌದು. ಆದರೆ ಇಷ್ಟೊಂದು ಗೊಪ್ಪ ಇತಿಹಾಸ, ಇಷ್ಟೊಂದು ವೈಭವ ಇದ್ದ ಈ ಸಂಪ್ರದಾಯ ಇವತ್ಯಾಕೆ ಅವನತಿಯ ಹಾದಿ ಹಿಡಿದಿದೆ? ಏನಾಯ್ತು? ಇದಕ್ಕೆ ಕಾರಣ ಎರಡು ಬೇರೆ ಬೇರೆ ತತ್ವಗಳ ನಡುವಿನ ಒಂದು ದೊಡ್ಡ ಸಂಘರ್ಷ.
ಆ ಸಂಘರ್ಷ ಏನು ಅಂತ ಇಲ್ಲಿ ಸ್ಪಷ್ಟವಾಗಿ ನೋಡ್ಬೋದು. ನೋಡಿ, ಒಂದು ಕಡೆ ಬಸವ ತತ್ವ, ಇದು ಜೋಡೆತ್ತಿನ ಶಕ್ತಿ ಮೇಲೆ ನಿಂತಿದೆ, ನೈಸರ್ಗಿಕ ಗೊಬ್ಬರವನ್ನೇ ಬಳಸುತ್ತೆ, ನಮ್ಮ ಹಳ್ಳಿಗಳನ್ನ ಸ್ವಾವಲಂಬಿ ಮಾಡುತ್ತೆ. ಇನ್ನೊಂದು ಕಡೆ ತೈಲ ತತ್ವ, ಅಂದ್ರೆ ಪೆಟ್ರೋಲ್, ಡೀಸೆಲ್ ಶಕ್ತಿ. ಇದು ರಾಸಾಯನಿಕ ಗೊಬ್ಬರಗಳನ್ನು ತಂದಿತು, ಹಳ್ಳಿಗಳನ್ನ ಹೊರಗಿನವ್ರ ಮೇಲೆ ಅವಲಂಬಿತವಾಗುವಂತೆ ಮಾಡಿತು. ಎರಡಕ್ಕೂ ಇರೋ ವ್ಯತ್ಯಾಸ ಅಜಗಜಾಂತರ ಅಲ್ವಾ?
ಹಾಗಾದ್ರೆ ಸಮಸ್ಯೆ ಶುರುವಾಗಿದೆಯಲ್ಲಿಂದ? ಕಳೆದ ಕೆಲವು ದಶಕಗಳಿಂದ ಸರ್ಕಾರಗಳ ಆದ್ಯತೆ, ಪ್ರಿಯಾರಿಟಿ ಬಸವ ತತ್ವದಿಂದ ನಿಧಾನವಾಗಿ ತೈಲ ತತ್ವದ ಕಡೆಗೆ ಶಿಫ್ಟ್ ಆಯಿತು. ಈ ಒಂದು ಸಣ್ಣ ಬದಲಾವಣೆ ಅನ್ಸ್ಬೋದು, ಆದರೆ ಇದೇ ನಮ್ಮ ಹಳ್ಳಿಗಳ ಮೇಲೆ ದೊಡ್ಡ ಗಂಭೀರವಾದ ಪರಿಣಾಮ ಬೀರಿದ್ದು. ಆ ಪ್ರಿಯಾರಿಟಿ ಚೇಂಜ್ ಆದ್ಮೇಲೆ ಏನೇನೆಲ್ಲ ಆಯ್ತು, ಅದರ ಪರಿಣಾಮಗಳೇನು ಹೇಳ್ಬೇಕು ಅಂದ್ರೆ ಅದೊಂದು ಬಿಕ್ಕಟ್ಟಿನ ಸರಪಳಿಯನ್ನೇ, ಒಂದು ಚೈನ್ ರಿಯಾಕ್ಷನ್ ಅನ್ನೇ ಸೃಷ್ಟಿ ಮಾಡ್ತು. ಅದೇನು ಅಂತ ಒಂದೊಂದಾಗಿ ನೋಡೋಣ ಬನ್ನಿ.
ಮೊದಲನೇದಾಗಿ ಪರಿಸರದ ಮೇಲೆ ಆದ ಹೊಡೆತ. ಜೋಡೆತ್ತನ್ ಬಳಸೋ ರೈತರ ಸಂಖ್ಯೆನೇ ಕಮ್ಮಿಯಾಯಿತು. ಆಗೇನಾಯ್ತು? ಹಳ್ಳಿಗಳಲ್ಲಿ ಬೇರೆ ಜಾನುವಾರುಗಳು ಕಾಣದಂತೆ ಆದ್ವು. ಇದರಿಂದ ತಿಪ್ಪೆಗೊಬ್ಬರದ ಕೊರತೆ ಶುರುವಾಯಿತು. ಮಣ್ಣಿನಲ್ಲಿರೋ ಸಾವಯವ ಇಂಗಾಲ, ಆರ್ಗಾನಿಕ್ ಕಾರ್ಬನ್ ಅಂತಾರಲ್ಲ, ಅದು ಕಡಿಮೆ ಆಯಿತು. ಇದರ ನೇರ ಪರಿಣಾಮ ಬೆಳೆನೇ ಸರಿಯಾಗಿ ಬರ್ದಂಗೆ ಆಯಿತು. ನೋಡಿ, ಪರಿಸರದ ಮೇಲೆ ಆದ ಈ ಒಡೆತ ಅಲ್ಲಿಗೆ ನಿಲ್ಲಿಲ್ಲ. ಅದು ನೇರವಾಗಿ ಮನುಷ್ಯರ ಮೇಲೆ, ನಮ್ಮ ಆರ್ಥಿಕತೆ ಮೇಲೆ ಪರಿಣಾಮ ಬೀರಿತು. ರೈತರಿಗೆ ಬೆಳೆ ಬೆಳೆಯೋ ಖರ್ಚು ಜಾಸ್ತಿಯಾಯಿತು, ಸಾಲದ ಹೊರೆ ಹೆಚ್ಚಾಯಿತು, ಅಯ್ಯೋ ಆತ್ಮಹತ್ಯೆಗಳು ಕೂಡ ಜಾಸ್ತಿಯಾದವು. ದೈಹಿಕವಾಗಿ ಮಾನಸಿಕವಾಗಿ ರೈತರು ಕುಗ್ಗಿ ಹೋದ್ರು. ಕೊನೆಗೆ ಏನಾಯ್ತು ಗೊತ್ತಾ? ನಮ್ಮ ಹಳ್ಳಿಗಳು ತಮ್ಮ ಸ್ವಾವಲಂಬನೆಯನ್ನೇ ಕಳ್ಕೊಂಡ್ಬಿಟ್ವು. ಇಷ್ಟೆಲ್ಲ ಸಮಸ್ಯೆಗಳನ್ನ ಕೇಳಿದ ಮೇಲೆ ಅಯ್ಯೋ ಇದಕ್ಕೆಲ್ಲ ಪರಿಹಾರವೇ ಇಲ್ವಾ ಅಂತ ಅನ್ಸ್ಬೋದು. ಖಂಡಿತ ಇದೆ. ಈ ಚಿಂತನೆ ಒಂದು ಸ್ಪಷ್ಟವಾದ ಪರಿಹಾರವನ್ನು ನಮ್ಮುಂದಿಡುತ್ತೆ. ಅದೇನ್ ಗೊತ್ತಾ? ನಮ್ಮ ಪರಂಪರೆಯ ಜೊತೆ ಹೊಸ ಟೆಕ್ನಾಲಜಿಯನ್ನ ಬೆರೆಸುವುದು.
ಈ ಪರಿಹಾರದ ಮೊದಲನೇ ಮತ್ತು ಅತ್ಯಂತ ಮುಖ್ಯವಾದ ಹೆಜ್ಜೆ ಇಲ್ಲಿದೆ. ಯಾರೆಲ್ಲ ಬಸವತತ್ವವನ್ನ ಪಾಲಿಸಿ ಜೋಡೆತ್ತುಗಳನ್ನಿಟ್ಕೊಂಡು ವ್ಯವಸಾಯ ಮಾಡ್ತಾರೋ ಅಂಥ ಪ್ರತಿಯೊಬ್ಬ ರೈತರಿಗೆ ಪ್ರತಿ ತಿಂಗಳು 11,000 ರೂಪಾಯಿ ಪ್ರೋತ್ಸಾಹಧನ ಕೊಡುವುದು. ಇದು ನಮ್ಮ ಪರಂಪರೆಯನ್ನ ಮತ್ತೆ ಮೇಲೆತ್ತಲು ಕೊಡುವ ಒಂದು ಡೈರೆಕ್ಟ್ ಫೈನಾನ್ಷಿಯಲ್ ಸಪೋರ್ಟ್.
ಸೊ ಈ ಪ್ಲಾನ್ನಲ್ಲಿ ಎರಡು ಮುಖ್ಯ ಭಾಗಗಳಿವೆ ಅಂತಾಯ್ತು. ಒಂದು, ರೈತರಿಗೆ ನೇರವಾಗಿ ಹಣಕಾಸಿನ ನೆರವು ನೀಡೋದು. ಎರಡು, ಇವತ್ತಿನ ಮಾಡರ್ನ್ ಟೆಕ್ನಾಲಜಿಯನ್ನ ಬಳಸಿ ಎತ್ತುಗಳ ಶಕ್ತಿಯಾದ ನಂದಿ ಶಕ್ತಿಯನ್ನ ಪೂರ್ತಿಯಾಗಿ ಉಪಯೋಗಿಸ್ಕೊಳ್ಳೋದು.
ಹಾಗಾದ್ರೆ ಈ ನಂದಿ ಶಕ್ತಿ ಅಂದ್ರೆ ಏನು? ಅದರಿಂದ ಏನೆಲ್ಲ ಮಾಡ್ಬೋದು? ಇಲ್ಲಿದೆ ನೋಡಿ. ಎತ್ತುಗಳ ಶಕ್ತಿಯನ್ನ ಬಳಸಿ ಕರೆಂಟ್ ಉತ್ಪಾದಿಸಬಹುದು, ಗ್ಯಾಸ್ ತಯಾರಿಸಬಹುದು, ಅದ್ಭುತವಾದ ಜೈವಿಕ ಗೊಬ್ಬರ ಸಿಗತ್ತೆ, ಔಷಧಿಗಳು ಸಿಗತ್ತೆ, ಹಾಗೆ ಪೌಷ್ಟಿಕ ಆಹಾರವನ್ನು ಬೆಳೆಯಬಹುದು. ಯೋಚನೆ ಮಾಡಿ, ಒಂದೇ ಒಂದು ವ್ಯವಸ್ಥೆಯಿಂದ ಇಷ್ಟೆಲ್ಲ ಸಾಧ್ಯ ಅಂದ್ರೆ ಒಂದು ಹಳ್ಳಿ ಸಂಪೂರ್ಣವಾಗಿ ಸ್ವಾವಲಂಬಿಯಾಗೋಕೆ ಇನ್ನೇನ್ ಬೇಕು?
ಆದರೆ ಈ ಅದ್ಭುತ ಪರಿಹಾರವನ್ನ ಜಾರಿಗೆ ತರೋದು ಒಬ್ಬರಿಂದ ಇಬ್ಬರಿಂದ ಆಗೋ ಕೆಲಸ ಅಲ್ಲ. ಇದಕ್ಕೆ ಎಲ್ಲರೂ ಒಟ್ಟಾಗಬೇಕು. ಒಂದು ಸಂಯೋಜಿತ ದೃಷ್ಟಿ, ಅಂದ್ರೆ ಒಂದು ಯುನೈಟೆಡ್ ವಿಷನ್ ಬೇಕು. ಎಲ್ಲರ ಸಹಭಾಗಿತ್ವ ತುಂಬಾ ಅಗತ್ಯ.
ಈ ದೊಡ್ಡ ಕೆಲಸಕ್ಕೆ ಯಾರೆಲ್ಲ ಕೈಜೋಡಿಸ್ಬೇಕು? ರೈತ ಮುಖಂಡರು, ಇಂಡಸ್ಟ್ರಿಯಲಿಸ್ಟ್ಗಳು, ರಾಜಕೀಯ ನಾಯಕರು, ಹಾಗೆ ನಮ್ಮ ಧಾರ್ಮಿಕ ಗುರುಗಳು. ಹೀಗೆ ಸಮಾಜದ ಪ್ರತಿಯೊಂದು ಸ್ತರದ ಲೀಡರ್ಗಳು ಒಟ್ಟಿಗೆ ಬರಬೇಕಾಗುತ್ತೆ. ಎಲ್ಲರೂ ಸೇರಿ ಸ್ವಾವಲಂಬಿ ಗ್ರಾಮಗಳನ್ನ ಕಟ್ಟೋ ಈ ಗುರಿಯ ಕಡೆಗೆ ಹೆಜ್ಜೆ ಹಾಕಬೇಕು.
ಕೊನೇದಾಗಿ, ಇಷ್ಟೊತ್ತು ನಾವು ಚರ್ಚೆ ಮಾಡಿದ್ರ ಉದ್ದೇಶ ಇಷ್ಟೇ: ನಮ್ಮ ಹಳೆಯ ಅತ್ಯಮೂಲ್ಯವಾದ ಬಸವ ತತ್ವದ ಜೊತೆ ಇವತ್ತಿನ ಹೊಸ ಟೆಕ್ನಾಲಜಿಯನ್ನ ಸೇರಿಸಿ ನಮ್ಮ ಹಳ್ಳಿಗಳನ್ನ ಮತ್ತೆ ಸ್ವಾವಲಂಬಿ ಮಾಡೋಕೆ ಸಾಧ್ಯ ಇದೆಯಾ ಅಂತ ವೈಜ್ಞಾನಿಕವಾಗಿ ಆಲೋಚಿಸುವುದು. ಈ ಇಡೀ ಚಿಂತನೆ ನಮ್ಮುಂದೆ ಒಂದೇ ಒಂದು ಸರಳವಾದ ಆದ್ರೆ ತುಂಬಾನೇ ಶಕ್ತಿಯುತವಾದ ಮಾತನ್ನ ಇಟ್ಟು ಹೋಗುತ್ತೆ. ಅದೇ ಯೋಚಿಸಿ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.